ಶ್ರೀ ಜಗದ್ಗುರು ನರೇಂದ್ರಾಚಾರ್ಯ ಮಹಾರಾಜರ ಸೇವಾ ಕೇಂದ್ರ ಹುಲಸೂರ ವತಿಯಿಂದ ಎರಡು ದಿನಗಳ ಕಾರ್ಯಕ್ರಮ. ಹುಲಸೂರಿನ ಜೈ ಹನುಮಾನ್ ದೇವಸ್ಥಾನದಲ್ಲಿ ಶ್ರೀ ಜಗದ್ಗುರು ನರೇಂದ್ರಾಚಾರ್ಯ ಮಹಾರಾಜ ಸೇವಾ ಕೇಂದ್ರದ ವತಿಯಿಂದ ಎರಡು ದಿನಗಳ ವಿವಿಧ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಗುರುವಾರ ಬೆಳಗ್ಗೆ ಶ್ರೀ ಜಗದ್ಗುರು ನರೇಂದ್ರಾಚಾರ್ಯ ಮಹಾರಾಜ್ ಶ್ರೀ ಲೀಲಾಮೃತ ಪಾರಾಯಣ ಮತ್ತು ಅಖಂಡ ಇಪ್ಪತ್ತೊಂದು ಅಧ್ಯಾಯ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಶ್ರೀ ಜಗದ್ಗುರು ನರೇಂದ್ರಾಚಾರ್ಯ ಮಹಾರಾಜ ಸೇವಾ ಕೇಂದ್ರ ಅಧ್ಯಕ್ಷ ಅನಿಲ್ ಕುಮಾರ ವಾಲೆ, ರೋಹಿದಾಸ್ ಕಾಂಬಳೆ, ಮೇಜರ್ ಚಂದ್ರಕಾಂತ್ ಬೋಪಳೆ, ಸಂಜುಕುಮಾರ್ ರಾಸೂರೆ, ನಾಗೇಶ ಭೂಪಳೆ, ರಾಜು ಗೋಪಣೆ, ಕಿಶನ್ ಜಾಧವ, ಕಾಶಿನಾಥ್ ಹಜಾರೆ, ಮಹಿಳಾ ಸಂಘದ ಅಧ್ಯಕ್ಷೆ ಮಹಾದೇವಿ ತೇಲಂಗ, ಸುರೇಖಾ ಬೋಪಳೆ, ಮೀರಾಬಾಯಿ ಗಾಯಕವಾಡ, ಶಾಂತ ತಾಯಿ ಮುಸ್ತಾಪುರೆ, ಸುರುಬಾಯಿ ಮುರ್ಗೆ, ಮಹಾನಂದ ಕಡಾದಿ ಹಾಗೂ ಮಹಿಳಾ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ನಾಳೆ ಶುಕ್ರವಾರ ಬೆಳಗ್ಗೆ ಹನ್ನೊಂದರಿಂದ ಹನ್ನೆರಡರವರೆಗೆ ಸೀಮಾ ತಾಯಿ ಬರಾಡೆ ರವರಿಂದ ಪ್ರವಚನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಲಾಭವನ್ನು ಪಡೆಯಬೇಕೆಂದು ಶ್ರೀ ಜಗದ್ಗುರು ನರೇಂದ್ರಾಚಾರ್ಯ ಮಹಾರಾಜ್ ಸೇವಾ ಸಂಘದ ಅಧ್ಯಕ್ಷರಾದ ಅನಿಲ್ ಕುಮಾರ್ ವಾಲೆ ಮನವಿ ಮಾಡಿದ್ದಾರೆ.
युधिष्ठिर निघून गेला आत्म उद्धारा. सर्व पांडव गेले हिमालयात, मागे मुला. ईश्वर महाराज की जय. संत शिरोमणी गजानन महाराज की जय. आद्य सिया वल्लभ रामचंद्र की जय. अध्याय सहावा. श्री गणेशाय नमः. श्री सरस्वती. हे परममंगला श्रीहरी, तुझी कृपा झाल्यावरी अशुभ अवघे जाते दुरी. हा अनुभव संतांचा. रक्षी आपला मोठेपणा, मज सांभाळी नारायणा, शरणालो तुझ्या चरणा.